ಈಗ ನಮ್ಮ ಕರ್ನಾಟಕ ನಂಜನಗೂಡು ತಾಲೂಕಲ್ಲಿ ನಾವು ಈಗ ನಾವು ಒಂದು ಅಧ್ಯಕ್ಷರಾಗಿದ್ದಾಗ ಮಣಿಕಂಠ ಅವರು ಎಷ್ಟೋ ಭ್ರಷ್ಟಾಚಾರ ತಡೆಗಟ್ಟಿದ್ದೀವಿ. ಇನ್ನು ಮುಂದೆ ಹೆಚ್ಚು ತಡೆದು ನಾವು ಅಭಿವೃದ್ಧಿ ನಂಜನಗೂಡು ತಾಲೂಕಲ್ಲಿ ಮಾಡ್ತೀವಿ.
ನಂಜನಗೂಡು ತಾಲೂಕಿನಲ್ಲಿ ಸಾಕಷ್ಟು ರೀತಿಗಳ ಹೋರಾಟಗಳ ಮಾಡಬೇಕು ಅಂತ ಹಮ್ಮಿಕೊಳ್ತಾ ಇದ್ದೀನಿ. ಹಾಗಾಗಿ
ಸಂಖ್ಯೆ ಜಾಸ್ತಿನೇ ನಾನು ಎಲ್ಲರಿಗೂ ಸೇರ್ಪಡೆ ಮಾಡಿ ನಮ್ಮ ಪಕ್ಷನ ಒಂದು ಬಿಗಿಯಾಗಿ ಮಾಡಬೇಕು ಅಂದ್ಕೊಂಡು ಒಂದು ಇದು ಮಾಡ್ಕೊಂಡಿದ್ದೀನಿ. ನನ್ನಿಂದ ನಮಗೆ ನಾ ಜನಗಳಿಗೆ ಯಾರು ಅಷ್ಟೇನೆ, ನಮ್ಮ ತಾಲೂಕಲ್ಲಿ ಏನೇ ಒಂದು ತೊಂದರೆ ಆದ್ರೂ ನನ್ಗೆ ಅರ್ಧ ರಾತ್ರಿ ಕೂಡ ಫೋನ್ ಮಾಡಿದ್ರು ನನ್ಗೆ ಈ ಥರ ತೊಂದರೆ ಆದ್ರೆ ಅಂದ್ರೆ ಖಂಡಿತವಾಗ್ಲೂ ನಾನು ಬಂದೇ ಬರ್ತೀನಿ.
ಇವತ್ತು ನನ್ನ ಮೇಲೆ ನಂಬಿಕೆ ಇಟ್ಟು ನೀವು ಕಾರ್ಯದರ್ಶಿ ಅನ್ನೋ ಒಂದು ಸ್ಥಾನ ಕೊಟ್ಟಿದ್ದೀರಿ. ಆ ಸ್ಥಾನಕ್ಕೆ ನಮ್ಮ ಪಕ್ಷಕ್ಕೆ ಯಾವುದೇ ಥರ ಕೆಟ್ಟ ಹೆಸರು ಬರದಂತೆ ನೋಡ್ಕೊಂಡು ಸದಸ್ಯತ್ವವನ್ನು ಜಾಸ್ತಿ ಮಾಡಿ.
ಹಾಗೆ ಸೈಯದ್ ಅವರು ತಾಲೂಕಿನ ಉಪಾಧ್ಯಕ್ಷರಾಗಿ ಸೈಯದ್ ಅವರು ಇರ್ತಾರೆ. ಹಾಗೆ ಸಿದ್ದರಾಜ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಮುಂದುವರಿತಾರೆ. ಈರಣ್ಣ ಅವರು ಕಾರ್ಯದರ್ಶಿಯಾಗಿ ಅವರು ಇರ್ತಾರೆ, ಒಳ್ಳೆಯ ಕೆಲಸಗಳನ್ನ ಮಾಡ್ತಾರೆ. ನಮಗೆ ನಮ್ಮ ಪಕ್ಷಕ್ಕೆ ಹೆಚ್ಚಿನ ರೀತಿಯಲ್ಲಿ ಮೆಂಬರ್ಶಿಪ್ ಮಾಡಿಸೋಂಥ ಕೆಲಸನ ಈರಣ್ಣ ಅವರು ಮಾಡ್ತಾರೆ. ಹಾಗೆ ಇವತ್ತು ರಾಜ್ಯದಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ನಂಜನಗೂಡು ತಾಲೂಕಲ್ಲಿ ಎಷ್ಟು?
ನಾನೂರ ತೊಂಬತ್ತೆರಡು.
ಹೌದಾ? ಇಲ್ಲ, ಈಗಲೂ ಹೆಚ್ಚಿನ ರೀತಿಯಲ್ಲಿ ಮಾಡ್ಸಿದೀವಲ್ಲ, ಜಾಸ್ತಿ ಜಾಸ್ತಿ ಮಾಡಿಸಿದೀವಿ.
ಇಲ್ಲ, ಒಂದ್ ಜಾಸ್ತಿ ಇದೆ ಅಧ್ಯಕ್ಷ, ಒಂದು ಒಂಬೈನೂರು ಚಿಲ್ಲರೆ ಇದ್ದಾರೆ,
ಹಾ, ಜಾಸ್ತಿ ಮಾಡ್ಸಿದೀವಿ. ಆಮೇಲೆ
ಇದ್ದಾರೆ.
ಇವತ್ತು ಏನು ನಾವು ನಂಜನಗೂಡು ತಾಲೂಕಿನ ರಚನೆ ಮಾಡಿದ್ದೀವಿ. ನೀವೆಲ್ಲರೂ ಕೂಡ ಪಕ್ಷದ ಸಿದ್ಧಾಂತಗಳಿಗೆ ಒಳಪಟ್ಟು ಪ್ರಾಮಾಣಿಕವಾಗಿ ಜನರಿಗೆ ಕೆಲಸ ಕಾರ್ಯಗಳನ್ನು ಮಾಡ್ತಾ, ಹಾಗೆ ಪಕ್ಷ ಸಂಘಟನೆಯನ್ನು ಮಾಡ್ತಾ ನಂಜನಗೂಡು ತಾಲೂಕಿನಾದ್ಯಂತ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ಇಟ್ಟು ಮೆಂಬರ್ಶಿಪ್ ಮಾಡಿಸುವ ಸದಸ್ಯ ಸದಸ್ಯತ್ವ ಮಾಡಿಸುವಂಥ ಕೆಲಸವನ್ನ ನೀವೆಲ್ಲ ಸೈನಿಕರು ಕೂಡ, ಎಲ್ಲ ಪದಾಧಿಕಾರಿಗಳು ಕೂಡ ಮಾಡಬೇಕು. ಮಣಿ, ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಣಿಕಂಠ, ನಂಜನಗೂಡು ತಾಲೂಕಿನ ಅಧ್ಯಕ್ಷ. ಇವಾಗ ಹೊಸದಾಗಿ ನೂತನ ಕ ನೂತನವಾಗಿ ಒಂದು ತಾಲೂಕು ರಚನೆ ಮಾಡ್ತಾ ಇದ್ದೀವಿ. ಹಾಗೂ ಈಗ ಹೊಸದಾಗಿ ಸೇರ್ಪಡಂತ ನಮ್ಮ ಸೈನಿಕರಿಗೆ ನಾ ಏನ್ ಏನ್ ಹೇಳೋ ಉದ್ದೇಶ ಅಂದ್ರೆ, ಇನ್ ಮುಂದೆನಾದ್ರೂ ಸಹ ಯಾವುದೇ ರೀತಿಯ ಮನಸ್ತಾಪ ಬೇಡ. ಯಾವ ಯಾವುದೇ ರೀತಿಯ ಮನಸ್ಸಲ್ಲಿ ಅದು ಬ ಯಾವುದೇ ರೀತಿಯಾಗ್ಲಿ ಪಕ್ಷದ ಬೆಳವಣಿಗೆ ಯಾವ ತರ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ನಾವು ಆಲೋಚನೆ ಮಾಡ್ಕೊಂಡು ಮಾಡೋಣ ಅಂತ ನಾ ಈ ನಿಟ್ಟಿನಲ್ಲಿ ಹೇಳ್ತಾ ಇದ್ದೀನಿ. ಹಾಗೂ ಪ್ರತಿಯೊಂದು ಕಚೇರಿಗಳಿಗೂ ಸಹ ನಮ್ಮ ಕೆ ಆರ್ ಎಸ್ ಪಕ್ಷದಿಂದ ಒಂದು ನಿಗದಿತ ಒಂದು ಸಮಯವನ್ನು ತೆಗೆದುಕೊಂಡು ಆ ಗ್ರೂಪ್ ಅಲ್ಲಿ ಇನ್ಫಾರ್ಮೇಶನ್ ಏನೇ ಇರುತ್ತೆ ಅದನ್ನೆಲ್ಲನೂ ಕೊಡ್ತೀನಿ. ಹಾಗಾಗಿ ಅದನ್ನ ಫಾಲೋ ಅಪ್ ಮಾಡಿ ದಯವಿಟ್ಟು ಎಲ್ಲರೂ ಸಹ ಬಂದು ಯಾವ ಟೈಮ್ ಅಂತ ನೋಡಿ ಆ ಕಚೇರಿಗಳ ಭೇಟಿ ಕೊಡೋದಾಗ್ಲಿ, ಕಚೇರಿಯಲ್ಲಿ ಫಸ್ಟು ಅಧ್ಯಕ್ಷರಾದವರು ಅಧ್ಯಕ್ಷರಾದವರು ಮಾತಾಡೋಕ್ಕೆ ಅವಕಾಶ, ನೆಕ್ಸ್ಟ್ ಉಪಾಧ್ಯಕ್ಷರಾದವರು ಉಪಾಧ್ಯಕ್ಷರಾದವರು ಮಾತಾಡೋಕ್ಕೆ ಅವಕಾಶ, ಅದಾದ ಪ್ರಧಾನ ಕಾರ್ಯದರ್ಶಿ ಏನಿರುತ್ತೆ ಅವರು ಏನೇದು ಏನೇನು ಕೆಲಸ ಮಾಡಬೇಕು ಅನ್ನೋದನ್ನ ಪ್ರತಿಯೊಂದನ್ನು ಸಹ ನನಗೆ ತಿಳಿದಂತೆ ಎಲ್ಲರಿಗೂ ನಾನು ತಿಳಿಸ್ತಿ ಹೇಳ್ತೀನಿ. ಹಾಗೂ ನಮ್ಮ ನನಗೆ ಹೆಚ್ಚಿನ ಮಾಹಿತಿನ ನಮ್ಮ ಜಿಲ್ಲಾ ಕಮಿಟಿಯವರು ಸಹ ತಿಳಿಸ್ತಾರೆ. ಆ ಮಾರ್ಗದರ್ಶನವಾಗಿ ನಾನು ಮುಂದೆ ಮುಂದಿನ ಕೆಲಸಗಳನ್ನ ಮಾಡ್ತೀನಿ. ಹಾಗೂ ನಂಜನಗೂಡು ತಾಲೂಕಿನಲ್ಲಿ ಸಾಕಷ್ಟು ರೀತಿಗಳ ಹೋರಾಟಗಳ ಮಾಡಬೇಕು ಅಂತ ಹಮ್ಮಿಕೊಳ್ತಾ ಇದ್ದೀನಿ. ಹಾಗಾಗಿ ಪ್ರತಿಯೊಂದು ತಾಲೂಕು ಕಚೇರಿ ಆಗಲಿ ಈ ನಡೀತಿರೋ ಭ್ರಷ್ಟಾಚಾರಗಳ ವಿರುದ್ಧವಾಗಿ ನಾವು ಧ್ವನಿ ಎತ್ತುವ ಅವಕಾಶ ನಮಗೆ ಮತ್ತೊಮ್ಮೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಇನ್ನು ಮುಂದೆನೂ ಸಹ ಒಳ್ಳೆಯ ರೀತಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ನಾನು ಹೇಳ್ತೀನಿ. ನಮ್ಮ ಟೀಮ್ಗೆ ಈಗ ಇನ್ನೂ ಬಲ ಮಾಡಬೇಕು ಅಂತ ಇನ್ನೂ ಸದಸ್ಯತ್ವ ಅಭಿಯಾನಗಳನ್ನ ಮಾಡ್ಕೊಂಡು ನಮ್ಮ ಟೀಮನ್ನು ಇದು ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಂಜನಗೂಡು ತಾಲೂಕಿನ ಒಂದು ಮಾದರಿಯ ತಾಲೂಕನ್ನಾಗಿ ಮಾಡಿ ಬೇರೆ ತಾಲೂಕುಗಳಿಗೆ ನಾವು ನೋಡಿ ನಮ್ಮ ನಂಜನಗೂಡು ತಾಲೂಕು ಯಾವ ರೀತಿಯಲ್ಲಿ ಸದಸ್ಯತ್ವ ಮಾಡಿ ಒಂದು ಯಾವ ರೀತಿ ಅಭಿವೃದ್ಧಿಯನ್ನು ಕಾಣ್ತೀವಿ ಅನ್ನೋದನ್ನ ಮುಂದೆ ದಿನಗಳಲ್ಲಿ ಆಫೀಸ್ನ ಮಾಡಬೇಕು ಅಂತ ಯೋಜನೆ ಇದೆ. ಹಾಗಾಗಿ ಅದನ್ನೆಲ್ಲನೂ ಮುಂದೆ ನಾನು ಇಂಪ್ಲಿಮೆಂಟ್ ಮಾಡ್ಕೊಂಡು ಹೋಗ್ತೀವಿ ಅಂತ ಈ ನಿಟ್ಟಿನಲ್ಲಿ ಹೇಳ್ತಾ ಇದ್ದೀನಿ ಎಲ್ಲರಿಗೂ.
ಯೋಜನೆ ಇದೆ ಅಲ್ಲ, ಈ ಈ ನೆಕ್ಸ್ಟು ತಿಂಗಳುಗಳಿಗೆ ಏನು ನೀವು ಯುವ ಸಮಾವೇಶ ನಡೀತದೆ, ಅದಾದಮೇಲೆ ನೀವು ಅಲ್ಲೇ ಯಾವ್ದಾದ್ರು ಒಂದು ಎರಡು ಸಾವಿರ ರೂಪಾಯಲ್ಲಿ ಒಂದು ಚಿಕ್ಕದ ಒಂದು ಇದನ್ನ ಮಾಡಿ.
ಅದೇ ಆಲ್ರೆಡಿ ರವಿ ಸರ್ಗೂ ನಾನು ತಿಳಿಸಿದ್ದೀನಿ, ಸರ್ ನಿಮ್ಮ ಆಫೀಸ್ನೇ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡ್ರೆ ನಾವು ಅದನ್ನ ಮಾಡ್ಕೋಬಹುದು ಅಂತ ನಾನು ತಿಳಿಸಿದ್ದೀನಿ ಆಲ್ರೆಡಿ.
ಯಾಕಂದರೆ ಅಲ್ಲಿ ಹ್ಞೂ
ಅವರು ಸಹ ಅದೇ ಆ ಯೋಚನೆಯಲ್ಲಿ ಇದ್ದಾರೆ. ಮೇನ್ ರೋಡಲ್ಲಿ ಯಾವುದೇ ಇದು ಕಚೇರಿ ಸಿಕ್ಕಿದ್ರೆ ಅವ್ರಿಗೆ ಮಾಡ್ತೀನಿ ಅಂತ ಹೇಳಿದ್ರು.
ಮಾಡ್ಬೋದು, ಬೇಡ ಅದನ್ನೇ. ಹಾಂ, ಈಗ ಅಲ್ಲೇ
ಯಾಕಂದ್ರೆ ಅವರು ಸ್ವಲ್ಪ ಅಮೌಂಟ್ ಹಾಕ್ತಾರೆ, ನಾವು ಸ್ವಲ್ಪ ಅಮೌಂಟ್ ಹಾಕಿದ್ರೆ ಅದನ್ನ ನಾವು ಬಳಕೆ ಮಾಡ್ಕೋಬಹುದು ಕಚೇರಿನ ಅಂತ ತಿಳಿಸಿದ್ದೀನಿ ಆಲ್ರೆಡಿ ಅವ್ರಿಗೆ.
ಅದು ಮಾಡು. ಹಾಂ, ಸೈಯದ್ ಮಾತಾಡಿ.
ನಮಸ್ತೆ ಬಂಧುಗಳೇ, ನನ್ನ ಹೆಸರು ಸೈಯದ್ ನಯೀಮ್ ಅಂತ, ನಂಜನಗೂಡು, ನಂಜನಗೂಡು ತಾಲೂಕು ನೀಲಕಂಠ ನಗರ ನಮ್ಮದು. ನಮ್ಮ ಜಿಲ್ಲಾಧ್ಯಕ್ಷರು ರವೀಂದ್ರ ಸರ್ ಅವರು ನಮ್ಮ ಬಗ್ಗೆ ನನ್ನ ಬಗ್ಗೆ ಏನು ಗೌರವ ಇಟ್ಟಿದ್ದಾರೆ, ಒಂದು ಐವತ್ತು ಜನನ ಸೇರಿಸ್ತೀನಿ ಅಂದ್ಕೊಂಡು ಆದಷ್ಟು ಬಹುಸಂಖ್ಯೆಯಲ್ಲಿ ನಮ್ಮ ಅಲ್ಪಸಂಖ್ಯಾತರಾದರೂ ಸರಿ, ನಮ್ಮ ದಲಿತರಾದರೂ ಸರಿ, ಬೇರೆ ಯಾವುದೇ ಕ್ಯಾಸ್ಟ್ ಆದರೂ ಸರಿ, ನಮ್ಮ ಬೇಕಾದಷ್ಟು ನಮ್ಮ ಫ್ರೆಂಡ್ಸ್, ನಮ್ಮ ನಮ್ಮ ತುಂಬ ಸ್ನೇಹಿತರೆಲ್ಲ ಇದ್ದಾರೆ. ನಮ್ಮ ಅಧ್ಯಕ್ಷರು ಏನು ಹೇಳಿದ್ದಾರೆ ಅದ್ರ ತಕ್ಕಂಗೆ ಜಾಸ್ತಿನ ನಾನು ಎಲ್ಲರಿಗೂ ಸೇರ್ಪಡೆ ಮಾಡಿ ನಮ್ಮ ಪಕ್ಷನ ಒಂದು ಬಿಗಿಯಾಗಿ ಮಾಡಬೇಕು ಅಂದ್ಕೊಂಡು ಒಂದು ಇದು ಮಾಡ್ಕೊಂಡಿದ್ದೀನಿ. ನನ್ನಿಂದ ನಮಗೆ ನಾ ಜನಗಳಿಗೆ ಯಾರು ಅಷ್ಟೇನೆ ನಮ್ಮ ತಾಲೂಕಲ್ಲಿ ಏನೇ ಒಂದು ತೊಂದರೆ ಆದ್ರೂ ನನ್ಗೆ ಅರ್ಧ ರಾತ್ರಿ ಕೂಡ ಫೋನ್ ಮಾಡಿದ್ರು ನನ್ಗೆ ಈ ಥರ ತೊಂದರೆ ಆದ್ರೆ ಅಂದ್ರೆ ಖಂಡಿತವಾಗ್ಲೂ ನಾನು ಬಂದೇ ಬರ್ತೀನಿ. ಅರ್ಧ ರಾತ್ರಿ ಆದ್ರೂ ಸರಿ ಖಂಡಿತವಾಗ್ಲೂ ನನ್ನ ಕೈಲಿ ಏನಾಗುತ್ತೆ ಅದನ್ನ ಮಾಡೇ ಮಾಡ್ತೀನಿ ನಾನು. ಆ ಭರವಸೆನ ನಾನು ಕೊಡ್ತೀನಿ, ಆ ಭರವಸೆನ ನಾನು ಉಳಿಸ್ಕೊತೀನಿ ನಾನು.
ನೀರಜ್.
ನಮಸ್ಕಾರ ಬಂಧುಗಳೇ, ನನಗೆ ಇವಾಗ ಪ್ರಧಾನ ಕಾರ್ಯದರ್ಶಿ ಕರ್ತವ್ಯ ನಿರ್ವಹಿಸ್ತಿದೆ, ಮತ್ತೆ ಅದೇ ಪೋಸ್ಟ್ಗಳನ್ನ ಕೊಟ್ಟಿದ್ದಾರೆ. ನಮಗೆ ಧನ್ಯವಾದ ಹೇಳ್ಬೇಕು ಫಸ್ಟ್ ಮೊದಲಾಗಿ ನಾನು ನಮ್ಮ ರವಿ ರವೀಂದ್ರ ಸರ್ಗೆ. ಒಂದು ಏನಪ್ಪ ಅಂತಂದರೆ, ನಾನು ಹಿಂದೆ ಮುಂದೆ ಪ್ರಾಮಾಣಿಕ, ಈಗ ಪ್ರಾಮಾಣಿಕ, ಇನ್ನು ಮುಂದೆ ನಾನು ಪ್ರಾಮಾಣಿಕನಾಗಿ ಅತಿ ಹೆಚ್ಚು ಜನಗಳನ್ನ ನಂಜನಗೂಡು ಸರ್ ಸೇರಿಸಿ ನಾವು ಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷನ ಅಭಿವೃದ್ಧಿ ಮಾಡಿ ಮತ್ತೆ ಅತಿ ಹೆಚ್ಚು ಜನರಿಗೆ ನಾವು ಇದು ಮಾಡ್ತಿದ್ವಿ. ಏನಪ್ಪ ಅಂದರೆ ಒಳ್ಳೆ ಕಾರ್ಯಕರ್ತ ಮಾಡಿ ನಮ್ಮ ನಂಜನಗೂಡು ತಾಲೂಕಲ್ಲಿ, ನಂಜನಗೂಡು ತಾಲೂಕು ಅಂತ ಇಡೀ ಕರ್ನಾಟಕ ರಾಜ್ಯದಲ್ಲೇ ನಾವು ಭ್ರಷ್ಟಾಚಾರ ಹೋಗಿಸ್ ಹೋಗಿಸ್ಬೇಕು ಅಂತಿದ್ದೀವಿ. ಈಗ ನಾವು ಕರ್ನಾಟಕ ನಂಜನಗೂಡು ತಾಲೂಕಲ್ಲಿ ನಾವು ಈಗ ನಾವು ಒಂದು ಅಧ್ಯಕ್ಷರಾಗಿದ್ದಾಗ ಮಣಿಕಂಠ ಅವರು ಎಷ್ಟೋ ಭ್ರಷ್ಟಾಚಾರ ತಡೆಗಟ್ಟಿದ್ದೀವಿ. ಇನ್ನು ಮುಂದೆ ಹೆಚ್ಚು ತಡೆದು ನಾವು ಅಭಿವೃದ್ಧಿ ನಂಜನಗೂಡು ತಾಲೂಕಲ್ಲಿ ಮಾಡ್ತೀವಿ. ಯಾಕಂದ್ರೆ ಇದು ನಾವು ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ಹೇಳ್ತಾ ಇದ್ದೀವಿ. ನಮ್ಮ ಜೊತೆಗೆ ಏನಕ್ಕೆ ಇವರೆಲ್ಲ ಈಗ ಈಗ ಹೊಸ ರಚನೆ ಆಗಿರೋಂಥ ಸದಸ್ಯಗಳಿದ್ದಾರೆ, ಇವ್ರ ಸಪೋರ್ಟ್ನ ತಗೊಂಡು ಮತ್ತೆ ಅತಿ ಹೆಚ್ಚಿನ ಜನನ ನಾವು ಸಂಪರ್ಕ ಮಾಡಿ ನಮ್ಮ ಪಕ್ಷಕ್ಕೆ ನಾವು ಒಳ್ಳೆ ಗೌರವನ ಸೃಷ್ಟಿ ಮಾಡ್ತೀವಿ. ಮುಂದಿನ ದಿನಗಳೆಲ್ಲ ನಾವು ನ ಕರ್ ಕರ್ನಾಟಕನ ಎಲ್ಲ ನೀವು ಕೂಡ ಎಲ್ಲರೂ ಸಹ ಸೇರ್ಕೊಂಡು ಕರ್ನಾಟಕ ಲಂಚ ಮುಕ್ತನಾಗಿ ಮಾಡಬೇಕು. ಹಂಗೆ ನಂಜನಗೂಡು ತಾಲೂಕನ್ನು ಕೂಡ ಮಾಡ್ತೀವಿ. ಖಂಡಿತವಾಗ್ಲೂ ನಿಮ್ಮ ಸಹಾಯ ಎಲ್ಲರಿಗೂ ಇರಲಿ ಅಂತ ಹೇಳಿ ಮಾತನ್ನು ಮುಗಿಸ್ತಿದ್ದೀನಿ.
ನಂಜನಗೂಡು ತಾಲೂಕಲ್ಲಿ ಒಂದು ನಾನು ವಿಡಿಯೋ ಮುಖಾಂತರ ನೋಡಿ ಬಂದಿದ್ದು ಇಲ್ಲಿಗೆ. ಒಂದು ಫೇಸ್ಬುಕ್ ಅಲ್ಲಿ ಕೆ ಆರ್ ಎಸ್ ಪಕ್ಷ ಈ ತರ ಇದೆ, ಸಂಘಟನೆ ಈ ತರ ನಡೀತಾ ಇದೆ ಅಂತ ನಮ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ನಾವು ಯಾವುದೇ ಪಕ್ಷದಲ್ಲಿ ಕೈ ಜೋಡಿಸೋರಲ್ಲ, ರಾಜಕೀಯವಾಗಿ ಬೇಡ ಅಂತ ನಮ್ಮದೇ ಕೆಲಸ ಕಾರ್ಯಗಳನ್ನ ನೋಡ್ಕೊ ಬಂದವರು ನಾವು. ನಾವು ಇವತ್ತು ಕೆ ಆರ್ ಎಸ್ ಪಕ್ಷನ ನಾವು ಒಂದು ಫೇಸ್ಬುಕ್ ಅಲ್ಲಿ ಒಂದು ನೋಡಿದಾಗ ನಮ್ಮ ಕೃಷ್ಣಾರೆಡ್ಡಿ ಅವರು ಈ ತರ ಒಂದು ಸಂಘಟನೆ ಮಾಡಿ ಕರ್ನಾಟಕದಲ್ಲಿ ಇನ್ನ ಯಥೇಚ್ಛವಾಗಿ ಬೆಳಿಲಿಕ್ಕೆ ಏನೇನು ದಾರಿ ದೀಪಗಳನ್ನಾಗಿ ತೋರಿಸ್ತಾ ಇದ್ದಾರೆ, ಇದನ್ನ ಮುಂದಿಟ್ಕೊಂಡು ನಾನು ಈ ಸ ಪಕ್ಷದಲ್ಲಿ ಬಂದು ಇನ್ನೂ ಹತ್ತಾರು ಜನಗಳನ್ನ ಬೆಳೆಸ್ಬೇಕು, ಈ ಪಕ್ಷಕ್ಕೆ ತರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಇಲ್ಲಿಗೆ ಬಂದಿದ್ದೀನಿ. ಇವತ್ತು ನನ್ನ ಮೇಲೆ ನಂಬಿಕೆ ಇಟ್ಟು ನೀವು ಕಾರ್ಯದರ್ಶಿ ಅನ್ನೋ ಒಂದು ಸ್ಥಾನ ಕೊಟ್ಟಿದ್ರಿ. ಆ ಸ್ಥಾನಕ್ಕೆ ನಮ್ಮ ಪಕ್ಷಕ್ಕೆ ಯಾವುದೇ ತರ ಕೆಟ್ಟ ಹೆಸರು ಬರದಂತೆ ನೋಡ್ಕೊಂಡು ಸದಸ್ಯತ್ವವನ್ನ ಜಾಸ್ತಿ ಮಾಡಿ ಇನ್ನಷ್ಟು ಈ ನಮ್ಮ ಪಕ್ಷವನ್ನು ಬೆಳೆಸಕ್ಕೆ ದಾರಿಯಾಗಿರ್ತೀನಿ ಅಂತ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ನಮಸ್ಕಾರ, ನಾನು ಪ್ರಭುಸ್ವಾಮಿ ಅಂತ ನಂಜನಗೂಡು ಕಾರ್ಯದರ್ಶಿ. ಈಗ ಹಾಗಾಗಿ ಏನು ಇಂದು ನೂತನವಾಗಿ ನಂಜನಗೂಡು ತಾಲೂಕು ಘಟಕನ ಸಮಿತಿನ ರಚನೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಮಣಿಕಂಠ ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಸೈ ಸಮಿಯವರು ಮತ್ತು ಪ್ರಧಾನ ಕಾರ್ಯದರ್ಶಿ ಹತ್ರ ಸಿದ್ದರಾಜು ಅಂತಕ್ಕಂಥ ಇಂಥ ಉತ್ಸಾಹಿ ಯುವಕರಿಗೆ ಯಾವುದೇ ಸಮಯದಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಸದಾ ಇಪ್ಪತ್ನಾಲ್ಕು ಗಂಟೆ ನಾನು ಅವ್ರಿಗೆ ತುಂಬಾ ಬೆಂಬಲವನ್ನು ಕೊಟ್ಕೊಂಡು ನಂಜನಗೂಡು ತಾಲೂಕಲ್ಲಿ ಅದನ್ನು ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಕೂತ್ಕೊಳ್ಳಿ.